ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D lifestyle ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಾಗ ನಾನು ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಏನಂತಂದರೆ ಉತ್ತರ ನಾವು ಉತ್ತರ ಕರ್ನಾಟಕದ ಕಡೆ ಯಾವ ರೀತಿ ಕಳ್ಳ ಕುಬಸ ಮಾಡ್ತೀವಿ ಅಂತ ಹೇಳಿ ನಿಮ್ಗೆ ಪೂರ್ತಿ ಡೀಟೇಲ್ ಆಗಿ ಇವತ್ತಿನ ಲಾಗ ಶೇರ್ ಮಾಡ್ತೀನಿ. ಯಾಕಂದ್ರೆ ಇವತ್ತು ಕಳ್ಳ ಕುಬಸ ಅದ ಯಾರ್ದು ಅಂತಂದ್ರೆ ನನ್ನ ಮಗಳದ್ದು. ನನ್ನ ಮಗಳು ಅಂತಂದ್ರೆ ನಮ್ಮ ಅಕ್ಕನ ಮಗಳದ್ದು ಕಳ್ಳ ಕುಬಸ ಅದ. ನನಗೆರಡು ಇವತ್ತು ನನ್ನ ಮಗಳದ್ದು ಅಂದ್ರೆ ನಮ್ಮ ಅಕ್ಕನ ಮಗಳದ್ದು ಕಳ್ಳ ಕುಬಸ ಅದ. ಆ ಕಳ್ಳ ಕುಬ್ಸನ ನಾವು ಯಾವ ರೀತಿ ಅಂದ್ರೆ ಇದು ದೊಡ್ಡ ಕುಬ್ಸ ಅಲ್ಲ ಫ್ರೆಂಡ್ಸ್, ಈ ಕಡೆ ದೊಡ್ಡ ಕುಬ್ಸ ಎಲ್ಲ ಏಳರಾಗದು ಎಲ್ಲ ಮಾಡ್ತಾರೆ, ಜೋರಾಗಿ ಮಾಡ್ತಾರೆ. ಹಿಂಗಾಗಿ ಈಗ ನಾಲ್ಕರಾಗ ಐದರಾಗ ಏನು ಮಾಡ್ತಾರಲ್ಲ ಕಳ್ಳ ಕುಬ್ಸ, ಅದನ್ನು ನಾವು ಇವತ್ತು ಮಾಡ್ತಾ ಇದ್ದೀವಿ. ಯಾವ ರೀತಿ ಎಲ್ಲ ಮಾಡ್ತೀವಿ, ಉತ್ತರ ಕರ್ನಾಟಕದ ಕಡೆ ಏನೆಲ್ಲ ಸ್ಪೆಷಲ, ದಯವಿಟ್ಟು ಈ ಲಾಗನ್ನು ಯಾರೂ ಮಿಸ್ ಮಾಡ್ಕೋಬೇಡ್ರಿ. ನನಗೂ ನಾನು ಬೇಗನೆ ಹೋಗಬೇಕು, ಇನ್ನೂ ರೆಡಿ ಆಗಿಲ್ಲ. ರೆಡಿಯಾಗಿ ಆ ಕಡೆ ಹೋಗಿ ನಾನು ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಯಾವುದು ನಂದು ಸ್ಟಿಚಿಂಗ್ ಇಲ್ಲ ಇವತ್ತು. ರೀ ಇವತ್ತು ರಜೆ ಅಂದಂಗೆ ಆಯಿತು. ಯಾಕಂದ್ರೆ ಇವತ್ತು ಆಫ್ಲೈನ್ ಕ್ಲಾಸ್ನು ಸೂಟಿ ಕೊಟ್ಟೀನಿ, ಮತ್ತು ಇವತ್ತು ಹೊಲಿಗೆನೂ ಇಲ್ಲ, ಹೊಲಿಯಂಗಿಲ್ಲ ಫ್ರೆಂಡ್ಸ್ ಇವತ್ತು. ಮತ್ತು ಇನ್ನೊಂದು ಏನಂದರೆ ಆನ್ಲೈನ್ ಕ್ಲಾಸ್ಗಳಿಗೆ ಆಲ್ರೆಡಿ ನಾನು ವಿಡಿಯೋ ಹಾಕಿನಿ. ಆಲ್ರೆಡಿ ಆನ್ಲೈನ್ ಕ್ಲಾಸ್ ಕಂಟಿನ್ಯೂ ಇರ್ತದೆ, ವಿಡಿಯೋಗಳು ಮಾಡಿ ಹಾಕಿರ್ತೀನಿ. ಈಗ ಆಫ್ಲೈನ ಮತ್ತು ಸ್ಟಿಚಿಂಗ್ ಇವತ್ತು ಸೂಟಿ ಅದ. ಇವತ್ತೆಲ್ಲ ನಾನು ಆ ಕಡೆ ಹೋಗಿ ಫಂಕ್ಷನ್ ಎಲ್ಲನೂ ಚೆಂದಾಗಿ ಮಾಡೋಣ. ಹಾಗೆ ಆ ಫಂಕ್ಷನ್ ಏನೇನು ಮಾಡ್ತೀವಿ, ಏನೇನಿಲ್ಲ, ಯಾರ್ಯಾರು ಬಂದಿದ್ರು, ಯಾವ ರೀತಿ ಪೂಜೆಗಳು ಮಾಡ್ತೀವಿ ಎಲ್ಲನೂ ನಾನು ನಿಮಗೆ ಇವತ್ತು ಶೇರ್ ಮಾಡ್ಕೊತೀನಿ. ಓಕೆ, ಬನ್ನಿ ಫ್ರೆಂಡ್ಸ್.
ಇವತ್ತು ನಮ್ಮ ಮನೆಯವರು ಹೂವು ತೊಗೊಬಂದಿದ್ರು, ಯಾಕಂದ್ರೆ ಫಂಕ್ಷನ್ಗೆ ಹೋಗೋದೈತೆ ನನ್ನ ಹೂವು ಹಾಕು ಅಂತಂದರು. ಈ ಸೀರೆ ಬ್ಲೌಸ್ ಅದೆಲ್ಲ ಇಳಕಲ್ ಸೀರೆ ಮತ್ತು ಮ್ಯಾಗ ಒಂದು ಬ್ಲೌಸ್ ನಾನು ಸ್ವಲ್ಪ ಪಪ್ ಸ್ಲೀವ್ ಇಟ್ಕೊಂಡು ಸ್ಟಿಚ್ ಮಾಡ್ಕೊಂಡಿದ್ದೆ, ಬ್ಯಾಕ್ ಬೋಟ್ನೆಕ್ ಫ್ರಂಟ್ ನಾರ್ಮಲ. ಆಮೇಲೆ ಹೂವು ತೊಗೊಂಬಾರನ ತೊಗೊಂಬಂದಿದ್ರು ಅವರು, ಅವರೇ ಮುಡ್ಸಾಕತ್ತಾರ ಹೂವು. ನೋಡಿರಿ ಫ್ರೆಂಡ್ಸ್, ಹೂವು ಹಾಕ್ಕೊಂಡೀನಿ, ಹೆಂಗೆ ಕಾಣ್ಸಾತೈತಿ ಹೇಳ್ರಿ. ಓಕೆ ಫ್ರೆಂಡ್ಸ, ಈಗ ಫಂಕ್ಷನ್ ಸ್ಟಾರ್ಟ್ ಆಗೈತಿ, ಲೇಟ್ ಆಗೈತೆ ಆಲ್ರೆಡಿ, ಹೋಗೋಣ ಬರ್ರಿ. ಇಲ್ಲಿ ಫಸ್ಟಿಗೆ ಕೂತಾಳಲ್ರಿ ಅದೇ ಅವಿದು ಇವತ್ತ ಕುಬ್ಸ ಅದ. ಇನ್ನೂ ರೆಡಿ ಆಗಿಲ್ಲ ಅವರು, ಇನ್ಮ್ಯಾಲ ಸೀರೆ ಅದು ಉಡಿಸ್ಬೇಕಾಗಿ ಇನ್ನು ಮಂದಿ ಅದು ಬರ್ತಾರೆ, ಇನ್ನು ರೆಡಿ ಆಗೋದು. ಇಲ್ಲಿ ಗೊಂಬು ಬಂದಿದ್ಲು ತಂಗಿ ಮಗಳು, ಆಕಿನ ಕೂಡ ಇನ್ನೂ ಬೇಕು ಅಕ್ಕನ ಮಗಳಂದ್ರೆ ಅಲ್ಲಿ ಬಾಜು ಕೂತಾಳಲ್ರಿ ಆಕೆ ಅಕ್ಕನ ಮಗಳು. ಇಬ್ಬರು ಇವರು ನನ್ನ ಅಕ್ಕನ ಮಕ್ಕಳು. ಇದು ಸಣ್ಣ ತಂಗಿ ಮಗಳು, ಹುಟ್ರು ದಾಂದ್ಲಿ ಹಾಕಾಕತ್ತಾರ ನೋಡ್ರಿ. ಇಲ್ಲಿ ಏನದ ಅಂಬಲ್ಗಡಿಗೆ ಪೂಜೆ ಅಂತ ಹೇಳಿ ಕಳಕುಬ್ಸು ದಿನ ಮಾಡ್ತಾರೆ ಈ ಕಡೆ. ಈ ರೀತಿ ಮಾಡಾಕ್ತಾರೆ ನೋಡ್ರಿ ಪೂಜೆ ಎಲ್ಲ. ಇದೆಲ್ಲ ಯಾವ ರೀತಿ ಮಾಡ್ತಾರೆ ಅದೆಲ್ಲ ನಿಮ್ಗೆ ಡೀಟೇಲಾಗಿ ತೋರಿಸ್ತೀನಿ ನಾನು. ಇಲ್ಲಿ ಮಣ್ಣಿಂದ ಒಂದು ಕೊಳ್ಳಿ ತೊಗೊಂಬಂದು ಅದ್ರೊಳಗೆ ಹಾಲು ಮೊಸರು ಅದು ಹಾಕಿ ಇನ್ನೂ ಏನೇನೋ ಚೀಸ್ ಹಾಕ್ತಾರೆ. ಅದಕ್ಕೆ ಉಡಿಯೋದು ತುಂಬಿ ಇಲ್ಲಿ ಈ ಥರ ಕಣ ಮಾಡಿಟ್ಟು ಹೂವು ಅದು ಹಾಕಿ ಕೆಳಗಡೆ ಅಕ್ಕಿ ಇಟ್ಟು ಅದ್ರ ಮ್ಯಾಲೆ ಕ ಇದು ಇಡ್ತಾರೆ, ಮಣ್ಣಿನ ಗಡಿಗೆ ಇಡ್ತಾರೆ. ಇಟ್ಟು ಆಮೇಲೆ ಈ ರೀತಿ ಅವಕ್ಕೆಲ್ಲ ಉಡಿ ತುಂಬೋದು ಮತ್ತು ಕಣ ಮಾಡಿಡೋದು. ಅವು ಏನು ತಂದಿರ್ತಾರಲ್ಲ, ಏನೇನು ಚೀಸ್ ಮಾಡಿರ್ತಾರಲ್ಲ ಬ ಬಯಕೆ ಬುತ್ತಿ ಹೇಳಿ ಅದನ್ನ ಎಲ್ಲನೂ ಇದಕ್ಕೆ ಎಡೆ ಹಿಡಿದು ಆಮೇಲೆ ಕಳಕುಬ್ಸ ಮಾಡೋದು ಇರ್ತದೆ ರೀ. ಈ ರೀತಿ ಮಾಡ್ಯಾರ ನೋಡ್ರಿ.
ಪರಾತ್ನಾಗಿಲ್ಲ ಹಣ್ಣು ಹಾಕ್ಯದ.
ತಾಟ್ರಿ ಐದು ಐದು ಇದು ಹಚ್ರಿ ಅದು.
ದೊಡ್ಡ ತಾಟ್ ಕೊಡು ಇಲ್ಲ ಅನ್ನೋದ.
ನೀವು ಕುಡಿಲಿಲ್ಲ ಯಾರು?
ಅವು ಇದ್ರ ಎಲಿ ಇದ್ರ ಮಾವಿನ ಎಲಿ ಇದ್ರ ಹಿಂಗ ಮಾವಿನ ಎಲಿ ಇಡ್ಲಿಕ್ಕೆ.
ಆ ತಾಟ ಇಟ್ಟಿದ್ದೆವು.
ಮಾವಿನ
ಅವು ಇವು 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 ಇವು
ತಾಟ್ನಾಗ ಇಡ್ಬೇಕಾಗಿತ್ತು.
ನೀನ್ ಇಟ್ಟಿದ್ದೇವೆ ರಾಜಪ್ಪನ ಹಂಗೆ.
ಅವ್ ಮಾವಿನ ಎಲಿ ಯಾವ ಎಲಿ ಎಲಿ?
ಏ ಇವು ಅವಲ್ಲ, ಇವು ತಿನ್ನೋ ಎಲ್ಲಿ ಯಾವ?
ಒಂದ್ ತಾಟ್ನಾಗ ಹಿಂಗ ಹಚ್ಚಿ ಹಿಂಗ ಎಲ್ಲ ಎಲಿಗಳು
ಮಾವಿನ ಎಲಿ
ಐದು ತಾಟ್ ಮಾಡ್ಬೇಕಲ್ಲ, ಐದು ಮಾಡ್ಕೊ.
ಕರ್ಚಿಕಾಯಿ
ಅವು ಇಟ್ಟಿಲ್ಲಲ್ಲ. ತಾಟ್ ಕೊಡ್ರಿ ನಿರ್ಮಲ ಅಲ್ಲಿ ಅಲ್ಲಿ ಹೋದ.
ಹಾಯ್ ಮಾಡ್ರಿ ಎಲ್ರು ನಮ್ಮ ಇಬ್ಬರು ಸಬ್ಸ್ಕ್ರೈಬರ್ಗೆ. ಹೌದ್ರಿ.
ಒಂಬತ್ತು ಒಂದು ಇದು ಹತ್ತಿಲ್ಲ.
ಇದು ಯಾವ ಹಣ್ಣಂದ್ರೆ?
ಖಜೂರಿ ಖಜೂರಿ ಇದಾವ.
ಖಜೂರಿ.
ಇವು ಒಂದು ತಾಟ್ನ.
ಇವು ಎಲ್ಲಿ ಇಡ್ಬೇಕ್ರಿ ಬರಕ? ಇಲ್ಲ ಏನ ಅಲ್ಲಿ?
ಇಲ್ಲೇ ಇಲ್ಲೇ ಇಲ್ಲೇ.
ಮುಡಿ ತುಂಬ.
ಇದು ಮಗ್ಳ ಕೆಲೆ ಇಟ್ರೆ ಚಂದ ಅಷ್ಟಲ್ಲ. ಎಲೆ ಇಲ್ಲ.
ಈ ಥರ ರಂಗೋಲಿ ಹಾಕಾಕತ್ತಾರ ರೀ. ಫಸ್ಟಿಗೆ ಮಣೆ ಹಾಕಿ ಆಮೇಲೆ ಈ ಥರ ರಂಗೋಲಿ ಹಾಕಿ ಅದ್ರ ಮುಂದ್ಗಡೆ ಎಲ್ಲ ಅಂದರೆ ರಂಗೋಲಿ ಮ್ಯಾಲೆ ಆಜು ಬಾಜು ಎಲ್ಲ ನಾವು ಏನೇನು ಹಣ್ಣುಗಳು ಆಮೇಲೆ ತಿಂಡಿ ತಿನಿಸು ಏನೇನು ತಂದಿರ್ತೇವಲ್ಲ ಅವತ್ತನ್ನ ಎಲ್ಲ ಥರನೂ ಇಲ್ಲಿ ಇಡಬೇಕು, ಕಳಸ ಅದು ತುಂಬಿಡಬೇಕು. ಇನ್ನೂ ತೋರಿಸ್ತೀನಿ ರೀ ಯಾವ ಥರ ಪೂಜೆ ಅದೆಲ್ಲ ಮಾಡ್ತೀವಿ ಅಂತ ಹೇಳಕ್ಷಂದ್ರೆ. ಇವರು ನಮ್ಮ ಮಗಳ ಸ್ಟಾಪ್ ಅದಾರ. ನಮ್ಮ ಮಗಳು ಏನು ಜಾಬ್ ಮಾಡ್ತಾಳ, ಆಕೆ ನರ್ಸ್ ಬಾಯ್ ಅದಾಳ. ಅವ್ರ ಸ್ಟಾಪು ಬಂದವರು ರಂಗೋಲಿ ಅದೆಲ್ಲ ಹಾಕಾಕತ್ತಾರ ನೋಡ್ರಿ.
ಇಲ್ಲ ನನ್ನ ಕಡೆ.
ಪೈಲ ಬಳಿ ಹಾಕ್ಲೇನ ಇದು?
ಬಳಿ ಹಾಕಲ್ಲ.
ಬಳಿ
ಇದು
ಆಂಟಿ ನೀ ಬಿಡು ಲಕ್ಷ್ಮಿ ಸುಮ್ಕೊಂಡ್ರು.
ಏನಂದಿ?
ದೀಪ ಹಚ್ರಿ. ಇದು ದೀಪ ಹಚ್ರಿ. ಮಮ್ಮಿ ಕಡ್ಡಡ ಬಿಟ್ಟು ನೋಡಲ್ ತಗೋದು.
ಇದ್ರೊಳಗ್ರಿ.
ದೀಪ
ಹಾಕೋಬೇಕಿಲ್ ಸೀರೆ ಚಂದ.
ಇರ್ಕಲ್ರಿ, ಇತ್ತು ಬಿಡ್ರಿ.
ಇಲ್ಲ ನನ್ ಕಡೆ.
ಬೀದಿ ನಾಟಕ.
ಮೀನಾ ತಂಡರಿ.
ಇವತ್ತು ನಿನ್ನೆ ಚಂತನ ಫಂಕ್ಷನ್ ರೀ, ಕೇಳ್ರಿ, ಚಂತನ ಮಾಡ್ಯಾರ ಎಲ್ಲಾರು.
ಅವುಗಳು ತೆಗಿಬೇಕಲ್ಲ.
ತೆಗಿಬೇಕಕ್ಕ? ಇಲ್ಲ, ಮುಂದೆ ಹಾಕು, ತೆಗಿಬೇಡ.
ಅವ್ರ ಮುಂದೆ ಹಾಕೋದ್ರಿ.
ಅವ್ರು ತೆಗಿಬೇಕು.
ಬೇಡ, ಆ ಕಡೆ ಈ ಕಡೆ ಹಾಕ.
ಇಪ್ಪತ್ತೊಂದು ತಂದ.
ಹತ್ತು ಹನ್ನೊಂದು.
ಇಪ್ಪತ್ತೊಂದು ಇಪ್ಪತ್ತೊಂದು ಜಾಗಕ್ಕೆ ಐದೈದು ನಡೀತದ.
ಇಲ್ಲಿ ನಾವು ಹಸಿರು ಬೆಳೆಯೋದೆಲ್ಲ ಹಾಕ್ಬೇಕಾಕ್ಕದ್ರಿ. ಒಂದು ಕಡೆ ಹನ್ನೊಂದು, ಒಂದು ಕಡೆ ಹತ್ತು, ಅಂದರೆ ಎರಡು ಕಡೆ ಸಮ ಬಳಿ ಹಾಕಬಾರ್ದು ಅಂತಾರೆ. ಈ ಕಡೆ ಹನ್ನೊಂದು, ಈ ಕಡೆ ಅಂದರೆ ಬಲಕ್ಕೆ ಹನ್ನೊಂದು, ಎಡಕ್ಕೆ ಹತ್ತು ಬಳೆ ಹಸಿರು ಬಳೆ ಹಾಕ್ಯಾರ ಫ್ರೆಂಡ್ಸ್.
ಆಯ್ತು ಬಾತಾಳ ಆಯ್ಲಿ.
ಮಂಗ್ಳಕುರಿ ಮುಂದುವರಿ.
ಐದ್ ಮಂದಿ ಆಯ್ತು.
ಹಾಂ.
ಇಕ್ಕಿ ಹಿಡ್ಕೊಂಡು ಐದು ಮಂದಿ ಮತ್ತೆ ಇಕ್ಕಿ ಹಿಡ್ಕೊಂಡು ಐದು ಮಂದಿ ಐತಿ.
No place is here ಇಟ್ಟ.
ಹಾ, ಅಲ್ಲೇ ಕೂತ್ ಬಿಡು ಸುಮ್.
ಅಕ್ಕ, ತಲೆ ಮ್ಯಾಗ ಮಾಡ್ಸರ. ಹ್ಞೂ, ನನ್ನ ಕಾಲ.
ತರವಿ ನಿನ್ ದಂಡಿ ಅನ್ಸಿದೆವು.
ಇದು ಈ ಕಡೆ ಒಂದು ಆಗೋದು.
ಅಕ್ಕ, ನೀ ಆರಾಮ್ಸೆ ಕೂಡ.
ಮೂರು
ಆಂಟಿ, ಅದ್ ನಡುವಾಗಿಲ್ಲ. ಹಾ.
ಇಲ್ಲಾಂದ್ರೆ ಮುತ್ತೋತನು.
ನೀ ಶರತ್ ತುರ್ಕೊರ ಮುಂದೆ. ನೀಲ ನೀಲ ಕೈ ಏನ್ ದಮ್ಮದ.
ಇಲ್ಲಕರ ಇದು ಮಾಡಿ ಹಿಗ್ಗಸು.
ಯಾರು ಇಲ್ಲೇ.
ನೋಡಂಟಿ. ಅವ್ವ ಅವ್ವ ಗೊಂಬೆ.
ಇದು
ಅದೇ ಅದೇ ಅಕ್ಕ, ಮತ್ತೆ ಇದನ್ನ ಇದ್ರಾಗ ಕೊಡ್ಲೇನು?
ಇಲ್ಲ, ಈಗಿಲ್ಲ.
ಏ, ಹೊರಗ್ ಮಾಡೋದು ಅದು.
ಹಿಂಗ್
ದಡಿ ತಳಗ, ದಡಿ ತಳಗೆ ಮಾಡೋದು.
ತಳಗೆ ಅದಲ್ರಿ.
ಹಾ, ತಳಗೆ ಅದ, ದಡಿ ತಳಗೆ.
ಅಲ್ಲಿ ಚರಿ ತಗೋ, ಪಿನ್ ಹಚ್ಬಿಡು.
ಈ ಕಡೆ ಹಚ್ಚಿ ಬಡದ್ರು.
ಹಿಂಗ ಬ್ಲೌಸ್ನಾಗ ಇದಾಗ್ತದ.
ಹಿಂಗ್ ಹಚ್ರಿ.
ಫೋಟೋಗಳೇನು ಡಿಲೀಟ್ ಮಾಡಬಾರ್ದವ, ಎಲ್ಲ ಮೆಮೊರಿ ಇರ್ಬೇಕು.
ಕಾಯಿ ಹಾಕ್ ಬರಲಿಲ್ಲ.
ಕಬ್ಬ ಕಬ್ಬ ಎಡ್ಬಿಡ್ರಿ.
ಅವು
ಕಬ್ಬ ಎಡ್ಬಿಡ್ರಲ್ಲ.
ಐ ಬಕ್ಕಳವ್ರಿ ಇಟ್ಟುಟುದ.
ಸಣ್ಣ ಸಣ್ಣ
ಎರಡು ಗಣಿ ಇಟ್ಟದಲ್ರಿ.
ಇದೊಂದು ಸಣ್ಣ ಐತಿ ನೋಡ್ರಿ.
ಇಲ್ಲ ಇಲ್ಲ, ಮೂರ್ ಆತವ.
ಐದು ತೊಳೆಲ್ರಿ ಇವೇನು ತೊಳೆ?
ಹ್ಞೂ, ಮತ್ತೆ ಐದು ಮಾಡಿ ಒಟ್ಟು ಪುಟ್ಟಾಕ.
ಎಲ್ಲ ಒಂದೊಂದು ತೊಳೆನು. ಮೂರ ಎರಡು ಅದು ನಾಲ್ಕು ಅದು ಇನ್ನೂ ಒಂದು.
ಅಕ್ಕಿ ತಗೋ.
ಅಕ್ಕಿ ತೋರಲ್ಲ, ಅಕ್ಕಿ ಇಲ್ಲಿ ಬೇಡ್ರಿ. ಅಕ್ಕಿ ತರ ಅಕ್ಕಿ ಅವು ಬೇಡ್ರಿ, ಹಣ ಅಕ್ಕಿ ತರ
ಕೈಯಾಗ. ಹಾಂ, ಕೈಯಾಗ ಹಾಕ್ರಿ. ಹಾಂ.
ಇನ್ನೊಮ್ಮೆ ಹಾಕ್ಲೇನೆಲ್ಲ ಇವು?
ಈಗ ಎಲ್ಲರೂ.
ನೀವು ಎಲ್ಲಾರು ಹಾಕ್ತಿರಲ್ಲ.
ಏ ಹಣ್ಣ ಹಿಂಗ್ ಗುಡದಾಗ ಇಟ್ಟಿಟ್ಟು.
ಇವು ಹಾಕೋದು.
ಉಡ್ಯಾಗ ಇಟ್ಟು.
ತಾಟಿನ ದರ್ಸ್ಲೇನೆ ಇಡುದು ಬರೇ ಉಡದಾಗ.
ಇವು ಹಾಕ್ಲ ಮತ್ತೆ ಅವು ಹಾಕ್ಬೇಕಲ್ಲ ಹುಡುಗಿ ಸಂಬಂಧ.
ಅವನ್ನ ಹಾಕಿದಲ್ಲ, ಮತ್ತೆ ಎಲ್ಲಾರು ಇಟ್ಟಿಟ್ಟು ಹಾಕ್ರ. ಇಟ್ಟಿಟ್ಟು ತೆಗಿಲ್ರಿ.
ಎಲ್ಲ ಇಟ್ಟಿಡ್ತೈತಿ.
ಅವು ಇಟ್ಟಿಟ್ಟು ತೆಗೆದ್ ಲಾಸ್ಟಿಗೆ ಒಂದ್ ತಾಟಿಟ್ಟು ಆರತಿ ಮಾಡು.
ಮ್ಯಾಗ ನೋಡಿ ಲಕ್ಷ್ಮಿ ಆ ಕಡೆ.
ಇಬ್ರು ನೋಡಾತಿಲ್ಲ ಮ್ಯಾಗ.
ನೀನು ಮ್ಯಾಗ ನೋಡ್ ಪುಟ್ಟಕ್ಕ ನೀ.
ನೀ ನೀ ಸುಮ್ಮನೆ ನಿಂತಿ.
ಮತ್ತೆ ಕೆಳಗ್ ಕೂತ ಮತ್ತೆ ಕೆಳಗ್ ಕೂತಾರ ಬರ್ಲಾ?
ಕೆಳಗ್ ಕೂತಾರ ಇಲ್ರಿ ಈಗ. ಹಾ, ನೆಕ್ಸ್ಟ್ ನೆಕ್ಸ್ಟ್.
ನಾವ್ ಆ ಕಡೆ ಕುಂಡಿರ್ತಿದೇವಲ್ಲ.
ಬಾಳಿಕೆ ಬೇಡ. ಎಷ್ಟದ ಈಗ?
ಅಲ್ಲ, ಹಾ.
ಬುತ್ರಟ್ಟಿ ಒಂದು ಚಂದ.
ನೆಕ್ಸ್ಟ್ ನಿನಗ ಕೊಡ್ತೈತೆ ಹೇಳಿ ಎಲ್ಲ ಮ್ಯಾಗ ನೋಡು.
ಅದೇ ರೀ, ಅದ್ ತಾಟ ಇಟ್ಟು ಫೋಟೋ ತಗೊಂಡ್ರೆ.
ಅಕ್ಕ, ಆಮೇಲೆ ತಿನ್ನತ್ತಿ. ಹಾ, ಆಯ್ತ್ರಿ.
ಬಾಳಿಕೆ ನೋಡಿ.
ಉಡಕ್ಕಿ ಬಾಳಕ್ಕವು ಆರತಿ ಮಾಡಿಬಿಡ್ರಿ ಎಲ್ಲಾರು ಮತ್ತೆ.
ಅವು ಹಾಕಲ್ಲ ಹುಡುಗಿ ಸಂಬಂಧ.
ಈಗ ಇಬ್ರು ಹಾಕ್ಯಾರಲ್ಲ, ಆಯ್ತು ಉಳ್ಕದ.
ಅದಕ್ಕೆ ಮುದಿಗ್ ಸಣ್ಣಕ್ಕೆದಳ ವಾಲ್ಯವನ ಅಂತ.
ಇಲ್ಲ, ಹದಿನೆಂಟು ವರ್ಷ ಸಣ್ಣ ಅಂಕಿತ ಆತಲ್ಲ ಅವ.
ಅಂಕಿತ ಹದಿನೆಂಟು ವರ್ಷ ಸಣ್ಣವ್ರಿದ್ದೇವು ಅಂಕಿತ.
ಏ ತಂಗಿ, ದೀಪ ಬಾ.
ಒಂದೇನ
ಆಂಟಿ ಅವ್ ತೆಗಿ ಆಂಟಿ ದಾ. ನಾ ಹಾಡ್ತೀನಿ ಹೇಳು.
ಆರತಿ ಮಾಡಕ್ಕೆ
ಆಂಟಿ, ಆಂಟಿ.
ಎಳೆ ಹುಣಸೇಳಮ್ಮ ತಾಯಿ ಜಾನಕಿ
ಇನ್ನೊಂದು ಇನ್ನೊಂದು.
ಬರ್ರಕ್ಕ.
ನಿಮಗ ಚಂದ್ರ ಮೂಡಿದಾನೇನ
ಏ ಅಂಟಿನಕ್ಕ ಬರ್ರಿ.
ಇವು ಕಚ್ಚಿಕಾಯಿ ಏನ್ರ ಕಚ್ಚಿಕಾಯಿ
ಸೂರ್ಯ ಮೂಡಿದಾನೇನ.
ಆಚೆಗೆ ಆಚೆಗೆ
ಮೂರಂಬ ತಿಂಗಳಿಗೆ
ಎಲ್ಲ ಜರ ಒಂದು ತುತ್ತು ಹಾಕಿ.
ಜರ ಹಾಕ.
ಮೂರೇನ ಬಗಶಾಳ, ಮೂರಂಬ ತಿಂಗಳಿಗೆ ಮೂರೇನ ಬಗಶಾಳ. ಮೂಡುಂದ ಗರಿಯ ತಿಳಿ ನೀರೇಳಮ್ಮ ತಾಯಿ ಇಂದ್ರ ಜಾನಕಿ ನಿಮಗ ಚಂದ್ರ ಮೂಡಿದಾರೇನ ನಾರಿ ಜಾನಕಿ ನಿಮಗ ಸೂರ್ಯ ಮೂಡಿದಾರೇನ.
ಮಾಮಿ ಈ ಕಡೆ ನೋಡ್ರಿ.
ನಾಕೊಂಬ ತಿಂಗಳಿಗೆ ನಾಕೇನ ಬಗಶಾಳ, ನಾಕೊಂಬ ತಿಂಗಳಿಗೆ ನಾಕೇನ
ಹ್ಮ್.
ಕರ್ಚಿಕಾಯಿ ತಗೊಂಡ್ ತಿನ್ನಿಸ್ರಿ, ಫೋಟೋ ತಕ್ಕೊರಿ.
ಬಗಶಾಳ. ಕಾಕಿ ಇಂದ್ರ ಜಾನಕಿ ನಿಮಗ ಚಂದ್ರ ಮೂಡಿದಾರೇನ ನಾರಿ ಜಾನಕಿ ನಿಮಗ ಸೂರ್ಯ ಮೂಡಿದಾರೇನ.
ಹೆಂಗ್ರಿಪ್ಪ ನಿರ್ಮಲಕ್ಕ?
ಕಚ್ಚಿಕಾಯಿ ಮರೀರಿ, ಇದು ಮರೀರಿ ಹೋಳಿಗೆ.
ಐದೊಂಬ ತಿಂಗಳಿಗೆ ಐದೇನ
ಇದು ಬೇಡ್ರಿ ದಪ್ಪಟಿದು.
ಜರ ಕಡಿ.
ಬಗಶಾಳ, ಐದೊಂಬ ತಿಂಗಳಿಗೆ ಐದೇನ ಬಗಶಾಳ.
ಏನಲ್ಲ ಆಯ್ತಾ? ಮತ್ತೆ ಇದು
ಕೊಯ್ದ ಮಲ್ಲಿಗೆ ನೆನೆದಂಡೇಳಮ್ಮ ತಾಯಿ
ಸ್ವಲ್ಪ ಶೇಂಗಾದ ಹೋಗಿಟ್ಟು.
ಎರಡು ರುಚಿನೇ ಅದಾವ್ರಿ.
ಇಂದ್ರ ಜಾನಕಿ ನಿಮಗ ಚಂದ್ರ ಮೂಡಿದಾರೇನ ನಾರಿ ಜಾನಕಿ ನಿಮಗ ಸೂರ್ಯ ಮೂಡಿದಾರೇನ.
ಇಲ್ಲೇ ಕೊಂಡ್ರಿ ಈ ಕಡೆ ಬರ್ರಿ. ಇಡ್ರಿ ದಮ್ ದಮ್ ಮೂರು ಸಲ.
ಏ ಇದು ಮೊಸರು ಕಸಿದ ಅನ್ನ ತಿನ್ಸು ನಾಲ್ಕು ಸಲ ಆಗ್ತದ.
ಎಲ್ಲ ತಿನ್ನಿಸೋದು.
ಸಮಯ ಸಮಯ
ಆರೇನ ಬಗಶಾಳ, ಆರಂಭ ತಿಂಗಳಿಗೆ ಆರೇನ ಬಗಶಾಳ.
ಬಿಡ್ರಿ ಎಡ್ದಂಗ್ ಮಾಡ್ತೀರಿ ಮಗಳ್ ನೋಡ್ತೀವಿ.
ಏನ್ ತಿಂದ್ರೆ ಮೈಗುಣ ಹೆಂಗೆ ಅದ ಬರ್ರಿ ನಮ್ದು.
ಆರ್ಯಾಕಿದ ಬಾನ ಕೆನಿ ಮೊಸರೇಳಮ್ಮ ತಾಯಿ ಇಂದ್ರ ಜಾನಕಿ ನಿಮಗ ಚಂದ್ರ ಮೂಡಿದಾರೇನ
ಇದು ತಿನ್ಸಿ ರೆಡಿ ಮಾಡ್ಸು. ಇದು ರೀ ಒಂದ್ ಸ್ವಲ್ಪ ನೀರು ಕುಡಿಸಲ್ಲ ಮ್ಯಾಲ ನೀರು.
ನೀರ್ ಕೊಡಲ್ಲ ಮತ್ತೆ ನೀರ್ ಕೊಡಲ್ಲ ಹಂಗೆ ಕುಡಿಸ್ರಿ ಆಕಿಗೆ.
ನಾರಿ ಜಾನಕಿ ನಿಮಗ ಸೂರ್ಯ ಮೂಡಿದಾರೇನ.
ಆಮೇಲೆ ಇದು ನೀವು ಆರತಿ ಮಾಡಿ ಬರಲ್ಲ ಒಂದಿಟ್ಟು ಬರ್ರಿ.
ಏಳೊಂಬ ತಿಂಗಳಿಗೆ ಏಳೇನ
ಬರ್ರಿ, ನೀವು ಸರಸ್ರಾಗ್ರಿ, ಒಂದೊಂದ್ ಆರತಿ
ಹೋಗ ನೀನು ಹೋಗು.
ಬಗಶಾಳ, ಏಳೊಂಬ
ಮಾಡಿ.
ಏ ಇವೆಲ್ಲ ಕೊಡ್ ತೆಗ್ದಿಲ್ಲ ಇವು.
ತಿಂಗಳಿಗೆ
ಆಂಟಿ.
ತೆಗಿಲಿ ಇವು.
ಏಳೇನ ಬಗಶಾಳ.
ಹ್ಮ್ ತೆಗೀರಿ.
ಇಬ್ಬಿಬ್ರು ಬರ್ರಿ.
ಕಂಟೂಲಿ ಎದ್ದ ಕರಿಬರಲೇಳಮ್ಮ ತಾಯಿ ಇಂದ್ರ ಜಾನಕಿ ನಿಮಗ ಚಂದ್ರ
ಕೊಡ್ರಿ. ನೀವು ಬಿಸಿನೀರು ಕುಡಿಬೇಕು.
ಏ ಸವಕ್ಕ ಒಂದ್ ವಿಡಿಯೋ ಚೆನ್ನಾಗಿ ಮಾಡು.
ಮೂಡಿದಾರೇನ ನಾರಿ ಜಾನಕಿ ನಿಮಗ ಸೂರ್ಯ
ನಂಗೆ ಜಾಗ ಇಲ್ಲ.
ಯಾಕ?
ನೀ ಕಸರಿ ಐದತ್ತ
ಮೂಡಿದಾರೇನ.
ಬೊಂಬಡಿ ಬೊಂಬಡಿ ಕಾಲ್ ತೆಗಿ ಬೊಂಬಡ.
ಈ ಕಡೆ ಬಾರ ನೀ ಈ ಕಡೆ ಬಾ.
ಒಂಬತ್ತ ತಿಂಗಳಿಗೆ ತುಂಬ್ಯಾವ
ಆಕಿಗೆ ಫೋಟೋ ತಗ್ಲಿ ಬರ್ಲಾಗ್ಯದ, ಈ ಕಡೆ ಬಾ ನೀ.
ನನ್ನ ಫೋನ್ ನಿಮ್ಮ ಮ್ಯಾಲ ಬೀಳ್ತೈತ್ ನೋಡು.
ನವ ಮಾಸ, ಒಂಬತ್ತ
ಬೈದತ್ ಬಾ.
ಒಟ್ ನಮ್ಮ ಅಂಟಿ ನನ್ನ ಬಿಟ್ಟು ನಾನು ಸಣ್ಣ ಇರ್ತಾ.
ತಿಂಗಳಿಗೆ ತುಂಬ್ಯಾವ ನವ ಮಾಸ.
ಕಾರ್ತಿಕನ ಸಾಲ ಆ ಕಡೆ ಸನ್ನೆ.
ಸಂದೆಲ್ಲ ಕಿರಿಬ್ಯಾನೇಳಮ್ಮ ತಾಯಿ ಇಂದ್ರ
ಅಕ್ಕ ಈ ಕಡೆ ನೋಡು.
ಹೆಸರು
ಜಾನಕಿ ನಿಮಗ ಚಂದ್ರ ಮೂಡಿದಾರೇನ ನಾರಿ ಜಾನಕಿ ನಿಮಗ
ಇಬ್ರು ನೋಡ್ರಿ ಈ ಕಡೆ. ಇಲ್ಲಿ ನೋಡ್ರಿ. ಇಲ್ಲಿ ಇಲ್ಲಿ ನೋಡ್ರಿ ಇಲ್ಲಿ.
ಮತ್ತೆ ಎಲ್ಲಿ ಬೇರೆ
ಸೂರ್ಯ ಮೂಡಿದಾರೇನ.
ಹಾ.
ಶ್ರೀ ಕಲ್ಯಾಣವ ಬೆಳಗುವೆ ನಾರುತಿಯ. ಶ್ರೀ ಕಲ್ಯಾಣ ವಾಸ ಬೆಳಗುವೆ ನಾರುತಿಯ.
ಮಮ್ಮಿ ಈ ಕಡೆ ನೋಡ್ರಿ ಹಂಗೆ ಎಲ್ಲರೂ.
ರುದ್ರ ನೆನೆಯನು ಬಾ, ರುದ್ರಗೆ ನೆನೆಯನು ಬಾ. ಶ್ರೀ ಬಸವೇಶ ಶ್ರೀ ಭವನೇಶ ಶ್ರೀ ಕಲ್ಯಾಣ ವಾಸ ಬೆಳಗುವೆ ನಾರುತಿಯ.
ಬರ್ತಾರ, ಇಲ್ಲೇ ಇರ್ತಾರ, ಆರತಿ ಮಾಡ್ತಾರ.
ಶ್ರೀ ಕಲ್ಯಾಣ ವಾಸ ಬೆಳಗುವೆ ನಾರುತಿಯ. ಚಂದ್ರಾಳದುವ ತಂದು ಚಂದ್ರಾಳದುವ ತಂದು ಚಂದ್ರಗೆ ನೆನೆಯನು ಬಾ, ಚಂದ್ರಗೆ ಬೆಳಗನು ಬಾ. ಶ್ರೀ ಬಸವೇಶ ಶ್ರೀ ಭವನೇಶ ಶ್ರೀ ಕಲ್ಯಾಣ ವಾಸ ಬೆಳಗುವೆ ನಾರುತಿಯ. ಶ್ರೀ ಕಲ್ಯಾಣ ವಾಸ ಬೆಳಗುವೆ ನಾರುತಿಯ.
ಅಲ್ಲೇ ಕೊಟ್ಟದ.
ಯಾವ ನೋಡ್ಲೆ.
ಯಾಕೆ ಹಿಡಿ ನೋಡಿ. ಯಾವ ಕ್ಲಾಸ್ ತಗೋಲ್ಲ ಏನು? ಏ ಸಾಕಮ್ಮ.
ಅಲ್ಲಿ ನಿಂದಿರಿ, ಫೋಟೋ ತೆಗಿತಿ.
ಹಾ ಹೇಳಿ ನಿಮಗೆ ಕೋರಿ ಉಡೇ ತೋರಿ ಉಡ್ಯಾಗ.
ಹ್ಮ್.
ಆಯ್ತು. ನಿರ್ಮಲ, ಈ ಕಡೆ ಬರ್ರಿ, ನೀವು ಮ್ಯಾಗ ಬರ್ರಿ, ಇಲ್ಲಿ ಬರ್ರಿ ಈ ಕಡೆ.
ನೀವ್ ಈ ಕಡೆ ನೋಡ್ರಿ. ಹ್ಮ್.
ನಾವ್ ಏನ್ ತರ್ಲಿಲ್ಲ ಆಕಿ ಮತ್ತೆ ಅಲ್ಲೇ ಬಣ್ಣ ಮಾಲ ಬರ್ತೈತೆ.
ನಾನೇ ಹಂಗೆ ಹೆಂಗ್ ಬರ್ಲಿ?
ನಾವು ಕುಬ್ಸ ಮಾಡಕ್ ಕೊಟ್ಟಲ್ಲಿ ನಾವು ಏನು ಇಲ್ಲ.
ಏನ್ರ ಸ್ವೀಟ್ ತಗೊಂಬರ್ಬೇಕಂತ್ರಿ ಅದಕ್ಕ ಹಣ್ಣಿನ
ಕಾಲಾಗತ್ತ ಹೋಗಲಿ, ಇಲ್ಲಿ ಕಾಲಾಗ ಇದು ಮಾಡ್ತದೆ, ಇಲ್ಲಿ ಹೋಗಲಿ.
ನಾನೇ ಬರ್ತೀನಿ ಬಾದಮ್.
ಚೊಕ್ಕ ಸಮೇತ ಒಂದ್ ಸ್ವಲ್ಪ ಸರಸ್ರಿ ಪುತ್ತಕ.
ಅದು ಜಗಿಲ್ಬೇಕಲ್ಲ.
ಹೆಸರು ಇದು ಆರತಿ ಒಯ್ದು ಹಿಡಿದು. ಏನ್ ಜಗಲಿ ಮೇಲೆ ದೀಪ ಅಂದಿಲ್ಲ.
ಕೊಡ್ತಾಕ ಆರತಿ ಚಮೈನು.
ಸರಿ ಸರಿ.
ಹಣ್ಣನ್ನು ತಕ್ಕೊಳ್ಳೋದ್ರಿ ಕಡ್ಕ.
ಅವು ಬರೇ ಉಡಕ್ ಸಾಮಾನು ಅಟ್ಟೆ ಕಟ್ಟಿ ಇಡೋದು.
ಉಡಕ್ ಸಾಮಾನ ಕಾಯಿ.
ಮಮ್ಮಿ ತೆಗಿರು.
ಅವು ಹಣ್ಣು ತೊಂಬ ಪುತ್ಲಬಾಯಿ, ಅವು ಹೊರಗಿನ ಹಣ್ಣು ತೊಂಬ.
ಎಲ್ಲ ಇಲ್ಲ.
ಎಲ್ಲಿವ? ಇವೆಲ್ಲ ಒತ್ತಟ್ಟಿ ಇಡ್ರಿ.
ಆಯ್.
ಗ್ಲಾಸ್ ಎರಡೆರಡು ಬಂದಾವ ನೋಡ್ರಿ.
ತಂದಿ ಉರಿ ಬಾ.
ಅದು ಬ್ಯಾಟ್ಲೆ ಗಾಂವ.
ಅಲ್ಲಿ ಅನ್ನ ತೊಂಬ.
ಹಾ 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 ಮತ್ತೆ
ಮೆತ್ತಗದ ಬೇಡ ಗಾಮಗುದಿಲ್ಲ. ಸಾರೊಂದ್ ಎದ್ರಾಗಡೆ ತೆಗಿ.
ನೀಲ.
ಇವತ್ತಿನ ಫಂಕ್ಷನ್ ತುಂಬ ಚೆನ್ನಾಗಾಯಿತು ಫ್ರೆಂಡ್ಸ. ಎಲ್ಲರಿಗೂ ಊಟಕ್ಕೆ ನೀಡಿ ನಾವು ಊಟ ಮಾಡಿ ಲಾಸ್ಟಿಗೆ ನಮ್ಮ ಮನೆಗೆ ಬರಬೇಕಾದ್ರೆ ಏಳು ಗಂಟೆ ಆಗಿತ್ತು ಫ್ರೆಂಡ್ಸ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.